ಹೇಳು. ಮಾಡ್ತಾಳಂತೆ ನೋಡ್ರಿ, ಡಿಸ್ಟರ್ಬ್ ಮಾಡ್ತಾಳಂತೆ ನನಗವಳು. ನೀನು ಇನ್ಮೇಲೆ ನನಗೆ ಡಿಸ್ಟರ್ಬ್ ಮಾಡ್ತೀಯಾ ಅಂದರೆ ನಾನು ಕೊಡಲ್ಲ, ಇಲ್ಲ ಡಿಸ್ಟರ್ಬ್ ಮಾಡಲ್ಲ ನಾನು ಅನ್ನೋದಿದ್ರೆ ಕೊಡ್ತೀನಿ. ಏನು ಹೇಳಿ ಇವಾಗ ಹೇಳು. ಹಾಂ, ಎಷ್ಟು ಕೂಗ್ತೀರಾ, ಎಷ್ಟು ಕಿರಿಚ್ತೀರಾ, ಎಷ್ಟು ನಂಗೆ ತೊಂದರೆ ಕೊಡ್ತೀರಾ? ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ಫ್ರೆಂಡ್ಸ್, ನಾನು ಮೊನ್ನೆ ಒಂದು ನಮ್ಮ ಮನೆ ಹತ್ರ ಒಂದು ಕಾಗೆ ತುಂಬ ನಂಗೆ ಡಿಸ್ಟರ್ಬ್ ಮಾಡುತ್ತೆ ಅಂತೇಳಿ ವಿಡಿಯೋ ಹಾಕಿದ್ದೆ ಅಲ್ವಾ. ಇವತ್ತು ನನಗೆ ಅವಳು ಇಷ್ಟ, ಅವಳ ಹೆಸರು ಬ್ಲಾಕಿ ಅಂತ ಹೇಳಿ, ಇಲ್ಲೇ ನಮ್ಮ ಮರದಲ್ಲೇ ಹುಟ್ಟಿ ಬೆಳೆದವಳು. ಅವಳಿಗೆ ನಾನು ಬ್ಲಾಕಿ ಅಂತ ಹೆಸರಿಟ್ಟಿದ್ದೀನಿ. ಚಿಕ್ಕಂದಿನಿಂದ ಇಲ್ಲಿ ನಮ್ಮ ಹತ್ರಕ್ಕೆ ಬಂದು ಬರ್ತಾಳೆ. ಇವತ್ತು ನಂಗೆ ಅವಳು ಎಷ್ಟು ಜೋರು ಮಾಡಿದ್ದಾಳೆ ಗೊತ್ತಾ, ಸಖತ್ತು ಜೋರು ಮಾಡಿದ್ದಾಳೆ ಇವತ್ತು ನನಗೆ ಅವಳು. ಆ ವಿಡಿಯೋ ನಿಮಗೆ ಹಾಕಿದ್ದೀನಿ ನೋಡಿ, ಎಷ್ಟು ಜೋರಿದ್ದಾಳೆ ನಮ್ಮ ಬ್ಲಾಕಿ ಅಂತ ಹೇಳಿ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ನೋಡಿ. ಫ್ರೆಂಡ್ಸ್, ಬಂದ್ಲು ಇಲ್ಲಿಗೆ, ನಮ್ಮನೆ ಹತ್ರ ಬಂದ್ಲು. ನಾನು ಜೋರು ಮಾಡಿದೆ, ಒಂದಿನ ಕೊಡ್ತೀನಿ ನಿಂಗೆ ನೋಡಿ ಸರ್ರಿಗೆ ಅಂತ. ಇಲ್ಲಿ ನಮ್ಮ ಈ ಕಲ್ ಮೇಲೆ ಕೂತಿದ್ದೋಳು ಹಾರೋದ್ಲು ಆ ಕಡೆ, ಅಲ್ಲಿಂದ ಕಿರಿಸ್ತಾ ಇದ್ದಾಳೆ ನೋಡಿ. ನನಗೆ ಜೋರು ಮಾಡ್ತೀಯ ನೀನು? ಹಾಂ, ನನಗೆ ಜೋರು ಮಾಡ್ತೀಯಾ? ಓಹೋ, ಇಲ್ಲಿ ಬಂದೋಳು ಏನು ಕೊಡೋದೆ ನೀನು? ನಾನು ನನ್ನ ಲೈವಲ್ ಟೈಮಲ್ಲಿ ಕೂಗಬೇಡ ಅಂದಿದ್ದು, ಡಿಸ್ಟರ್ಬ್ ಮಾಡಬೇಡ ಅಂದ ಅಂದಿದ್ದಷ್ಟೇ ತಾನೇ. ಕೋಪ ಬಂದಿದೆಯಾ ನನ್ನ ಮೇಲೆ? ಕೋಪ ಬಂದಿದೆಯಾ? ಮಾತಾಡ್ಸಲ್ವಾ ಹೇಳು, ನಂಗೆ ಮಾತಾಡ್ಸಲ್ವಾ ನೀನು? ಕೋಪ ಬಂತಾ? ಸಿಟ್ಟು ಬಂತಾ? ಹಾಂ, ಬಾ, ಏನು ಮಾಡಲ್ಲ, ಬಾ ಸ ಬಾ ಬಾ, ಬೈಬೇಡ ಬೈಬೇಡ, ಜೋರು ಮಾಡಬೇಡ ನನಗೆ ನೀನು. ಯಾರಿಗೆ ಕರೆದೆ? ನಿನ್ನ ಸಪೋರ್ಟಿಗೆ ಯಾರು ಬಂದರು? ಇನ್ನೊಬ್ರು ಯಾರೋ ಯಾರೋ ಕಾ ಅಂದಂಗಾಯ್ತಲ್ಲ. ಓ, ಅಲ್ಲೆಲ್ಲೋ ನಿನ್ನ ಚಾಡಿ ಹೇಳ್ತಾ ಇದೀಯಾ ಅವ್ರ ಹತ್ರ ನೀನು? ನಿನ್ನ ಫ್ಯಾಮಿಲಿ ಹತ್ರ ಚಾಡಿ ಹೇಳ್ತಾ ಇದೀಯಾ? ಹಾಂ, ಬಾ ಬಾ, ಕುಡಿ ಬಾ, ನೀರು ಕೊಡ್ಬಾ. ಓಹೋ, ಅವ್ರಿಗೆ ಚಾಡಿ ಹೇಳ್ಬಿಟ್ಟು ಅವ್ರ ಹತ್ರನೇ ಬೈಸ್ತಾ ಇದೀಯಾ?
ನಿಂದೇನು ಪ್ರಾಬ್ಲಮ್ ಅಂತ? ನಿನ್ನ ಪ್ರಾಬ್ಲಮ್ ಏನು? ಆ ಫ್ರೆಂಡ್ಸ್, ನೋಡಿದ್ರಲ್ಲ, ಇವಳು ಬ್ಲಾಕಿ ಅಂತ ಹೇಳಿ ನಮ್ಮ ಹಿತ್ತಲಲ್ಲೇ ಹುಟ್ಟಿದಂತಹ ಮಗು ಇದು. ನನ್ನ ಜೊತೆಗೆ ಬಹಳ ಅಂದರೆ ಬಹಳ ಸಲಿಗೆ ಇವಳ ಹತ್ರ. ಮಗು ಇದ್ದಾಗಿಂದನೂ ಸಹ ನಾನು ಪಾತ್ರೆ ತೊಳಿತಾ ಇದ್ದರೆ, ಬಟ್ಟೆ ಒಗಿತಾ ಇದ್ದರೆ, ಬಂದು ನಾನು ಎಲ್ಲಿ ಬಟ್ಟೆ ಒಗಿತಾ ಇರ್ತೀನಿ, ಪಾತ್ರೆ ತೊಳಿತಿರ್ತೀನಿ, ಅಲ್ಲೇ ನಮ್ಮದು ಕಲ್ಲು ಬೇಲಿ ಇದೆ, ಅಲ್ಲೇ ಕುತ್ಕೊಂಡು ನನಗೆ ಮಾತಾಡಿಸ್ತಾಳೆ. ಒಮ್ಮೊಮ್ಮೆ ನಾ ಏನು ಮಾಡ್ತೀನಿ, ಅಲ್ಲಿ ನೀರು ಇಟ್ಟಿರ್ತೀನಿ, ನೀರು ಇಟ್ಟಿರ್ತೀವಿ ನಾವು ಆಲ್ಮೋಸ್ಟ್ ಆಲು ಬಕೆಟ್ ತುಂಬಿಟ್ಟಿರ್ತೀವಿ. ಅದು ಏನಕ್ಕೆ ಇಟ್ಟಿರ್ತೀವಿ ಅಂದರೆ, ನಮಗೆ ಕೆಲವು ಸಮಯ ಬೆಕ್ಕುಗಳು ಓಡಾಡ್ತಾ ಇರುತ್ತೆ, ಕಾಗೆಗಳು ಪಕ್ಷಿಗಳು ಬಂದು ಕುಡೀಲಿ ಅಂತ ಹೇಳಿ. ಆದರೆ ಫ್ರೆಂಡ್ಸ್, ಪ್ರಾಣಿ ಮತ್ತು ಪಕ್ಷಿಗಳಿಗೆ ಎಷ್ಟು ಬುದ್ಧಿ ಇರುತ್ತೆ ಅಂದರೆ, ಒಮ್ಮೊಮ್ಮೆ ನಾವು ನೀರು ಇಡೋದು ಮರೆತ್ಬಿಟ್ರೆ, ಅಂದರೆ ಖಾಲಿ ಬಕೆಟ್ ಇಟ್ಬಿಟ್ರೆ ಒಂದು ಬಂದು ಕಿರಿಚ್ತಾಳೆ ಅಂತ ಹೇಳಿದ್ರೆ ಎಷ್ಟು ಜೋರು ಅಂದರೆ, ನಾನು ಎಲ್ಲೇ ಯಾವುದೇ ರೂಮಲ್ಲಿದ್ದರು, ನನ್ನ ಮನೆ ಯಾವುದೇ ಮೂಲೆಯಲ್ಲಿದ್ದರೂ ಅವಳು ಕೂಗೋದನ್ನು ಕೇಳಿಸ್ಕೊಂಡು ಯಾಕಿಷ್ಟು ಕೂಗ್ತಾ ಇದ್ದಾಳೆ, ಬಹುಶಃ ಬಕೆಟಲ್ಲಿ ನೀರಿಲ್ಲ, ಖಾಲಿಯಾಗಿರ್ಬೋದು ಅಂತ ಹೇಳಿ. ಜೊತೆಗೆ ನಾನು ಒಮ್ಮೊಮ್ಮೆ ಏನು ಮಾಡ್ತೀನಿ, ಇವಳಿಗೆ ಸತಾಯಿಸ್ಬೇಕು ಅಂದ್ಕೊಂಡು ವಿಂಡೋಯಿಂದ ನೋಡ್ತಾ ಇರ್ತೀನಿ. ಕೂಗ್ಲಿ ಅವಳು, ನೀರಿಲ್ಲ ಅಲ್ವಾ, ಕೂಗ್ಲಿ ಕೂಗ್ಲಿ, ನೀರು ಇಡೋದು ಬೇಡ, ನೋಡೋಣ ಸ್ವಲ್ಪ ಸತಾಯಿಸೋಣ ಅಂದರೆ ಬಕೆಟನ್ನು ಬೀಳಿಸ್ಬಿಟ್ಟು ಶಬ್ದ ಮಾಡಿಬಿಟ್ಟು ನಮ್ಮನ್ನು ಕರೀತಾಳೆ. ಅಷ್ಟು ಟ್ಯಾಲೆಂಟು ನಮ್ಮ ಬ್ಲಾಕಿ. ಈಗ ಇನ್ನೊಂದು ಪ್ರಾಬ್ಲಮ್ ಏನು ಸ್ಟಾರ್ಟ್ ಆಗಿದೆ ಗೊತ್ತಾ? ಗುಡ್ ನ್ಯೂಸ್ ಅಂದರೆ ನಮ್ಮ ಬ್ಲಾಕಿ ದೊಡ್ಡವಳಾದ್ಲು, ಸ್ವಲ್ಪ ಸೈಲೆಂಟ್ ಆದ್ಲು. ಈಗ ಬ್ಲಾಕಿ ಅಮ್ಮ ಸಹ ಆಗಿದ್ದಾಳೆ. ಅವಳಿಗೆ ಎರಡು ಪುಟ್ಟ ಪುಟ್ಟ ಮಕ್ಕಳುಗಳು ಬಂದಿದೆ. ಇವಳು ಅಮ್ಮ ಆದ ತಕ್ಷಣ ಸೈಲೆಂಟ್ ಆಗಿಬಿಟ್ಲು. ಈಗ ಸ್ನೇಹಿತರೆ, ನಮ್ಮ ಬ್ಲಾಕಿ ಕಾಟ ಎಷ್ಟಿತ್ತು ಅಂದರೆ ನಾನು ಲೈವ್ ಮಾಡೋ ಹಾಗಿಲ್ಲ. ನನ್ನ ಲೈವಲ್ಲಿ ಎಷ್ಟೋ ಲೈವಲ್ಲಿ ಬ್ಲಾಕಿ ಸೌಂಡ್ಗಳು ಕೇಳಿಸಿದೆ. ಎಷ್ಟೋ ಬ ವಿ ನನ್ನ ಲೈವಿಗೆ ಬಂದಂಥವ್ರು ಕಾಗೆ ಓಡಿಸಿ ಕಾಗೆ ಓಡಿಸಿ ಅಂದಿದ್ದಾರೆ. ಅದು ಹೋಗಲಿ ಅಂದರೆ ನಾನು ವಿಡಿಯೋ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಡೋ ಟೈಮಿಗೆ ಕರೆಕ್ಟಾಗಿ ಅವಳು ವಾಯ್ ಶುರು ಮಾಡ್ಕೊಳ್ಳೋದು, ಧ್ವನಿನ ಕಿರ್ಚೋದು, ಕೂಗೋದು, ಕರಿಯೋದು. ಎಷ್ಟು ಡಿಸ್ಟರ್ಬ್ ಆಗ್ತಾಯಿತ್ತು ಅಂದರೆ, ಎಷ್ಟೋ ಸಲ ನಾನು ಒಂದೇ ವಿಡಿಯೋನ ಮಧ್ಯಾಹ್ನಕ್ಕೆ ಮಾಡೋಣ ಕ ಮತ್ತು ನೈಟ್ ಮಾಡೋಣ ಏನೇನೋ ಅಂದ್ಕೊಳ್ತಾ ಇದ್ದೆ, ಆದರೂ ಆಗ್ತಾ ಇರಲಿಲ್ಲ. ಸಂಜೆ ಆರೂವರೆಗೂ ಬಂದು ಕೂಗಿದಾಳೆ ನೋಡಿ ಇವಳು. ಈಗ ಅವಳ ಮಕ್ಕಳು ಕಾಟ ಸ್ಟಾರ್ಟ್ ಆಗಿದೆ. ಅದು ಆ ಮಕ್ಕಳು ಕಾಟನ ನಾನು ನಿಮಗೆ ತೋರಿಸ್ಬೇಕು, ಆ ಮಕ್ಕಳುಗಳು ಹೇಗೆ ನಂಗೆ ಸತಾಯಿಸ್ತಾ ಇದ್ದಾರೆ ಅಂತ ಹೇಳಿ ತೋರಿಸ್ಬೇಕು ಅಂದ್ಕೊಂಡು ವೀಡಿಯೋ ಮಾಡಿದ್ದೀನಿ. ಫ್ರೆಂಡ್ಸ್, ನನ್ನ ವಿಡಿಯೋವನ್ನು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಯಾರು ಹೊಸದಾಗಿ ಬಂದಿದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನಮ್ಮ ಬ್ಲಾಕಿ ಮತ್ತು ಅವಳ ಕುಟುಂಬಕ್ಕೆ ಒಂದು ಗಾಡ್ ಬ್ಲೆಸ್ you Blackie ಅಂತ ಹೇಳಿ ಒಂದು ಮೆಸೇಜ್ ಹಾಕ್ಬಿಡಿ. ಸರಿ ಬಾ ಬಾ, ನಾನು ಆಚೆ ಹೋಗ್ತೀನಿ, ಬನ್ನಿ ಬಾ, ಕುಡಿ ಬಾ.
ಫ್ರೆಂಡ್ಸ್ ನೋಡಿ, ಎರಡು ಮರಿಗಳಿದೆ ನೋಡಿ ಅಲ್ಲಿ ಮರದ ಮೇಲೆ. ಆ ಒಂದು ಆ ಮೇಲ್ಕೊಂಬೆ ಮೇಲೊಂದು, ಇಲ್ಲಿ ಕೆಳಗಡೆ ಹಲಸಿನ ಹಣ್ಣಿನ ಕ ಮಧ್ಯದಲ್ಲೊಂದು. ಅವ್ರು ಎರಡು ಬ್ಲಾಕಿ ಮರಿಗಳು ಎಷ್ಟು ಕಿರಿಚ್ತಾರೆ ಅಂದರೆ, ಅವ್ರ ಅಮ್ಮನಾದರೂ ಸ್ವಲ್ಪ ಬೇಕಿತ್ತು, ಈ ಮಕ್ಕಳು ಯಾವುದಕ್ಕೂ ಬೇಡ. ಅಷ್ಟು ಬೆಳಗ್ಗೆ ಇನ್ನೂ ಐದು ಗಂಟೆ ಆಗ್ತಿದ್ದಂಗೆ ಕಿರ್ಚಕ್ಕೆ ಶುರು ಮಾಡ್ತಾರೆ. ಅದು ಎಷ್ಟು ಕಿರಿಚ್ತಾರೆ ಅಂತಂದರೆ, ಅವರಮ್ಮ ಪಕ್ಕದಲ್ಲಿದ್ದರೂ ಕಿರಿಚ್ತಾರೆ. ಸರಿ, ಅವರಮ್ಮ ಆಹಾರ ತರಕ್ಕೆ ಹೋಗ್ತಾಳೆ ಅಂದ್ಕೊಳ್ಳಿ. ಅವರಮ್ಮ ಆಹಾರ ತರಕ್ಕೆ ಹೋಗಿ ಅವರಮ್ಮ ಆಹಾರ ತಗೊಂಡು ವಾಪಸ್ ಬರೋವರೆಗೂ ಕಿರಿಚ್ತಾ ಇರ್ತಾರೆ. ಅವರಮ್ಮ ಬಂದ್ಬಿಟ್ಟು ಆಹಾರ ಬಾಯಿಗೆ ತುರುಕಬೇಕು. ಆ ಬಾಯಿಗೆ ತುರುಕ್ದಾಗಲೇ ಅವ್ರು ಸ್ವಲ್ಪ ಸೈಲೆಂಟು. ಆ ಆಹಾರ ನುಂಗೋವರೆಗೂ ಅದೇನು ಹುಳ ಉಪ್ಪಡೆಗಳೇನಾದ್ರು ತಂದು ನುಂಗಿಸುತ್ತಲ್ವಾ, ಅದು ನುಂಗ್ ಬಾಯಲ್ಲಿ ಇಟ್ಟು ಅದು ನುಂಗುವಾಗ ಮಾತ್ರ ಇವ್ರದ್ದು ವಾಯ್ಸು ಸ್ವಲ್ಪ ಬಂದಾಗಿರುತ್ತೆ. ಅವರಮ್ಮ ನೋಡಿ, ಅವರಮ್ಮ ಬಂದ್ಲು, ಅವರಮ್ಮ ಬಂದ್ಲಲ್ವಾ, ಅದು ಬಾಯಲ್ಲಿ ಇಡೋವರೆಗೂ ಸೈಲೆಂಟು. ಬಾಯಾಗಿಟ್ಟು ನುಂಗಿದ ಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತಾರೆ ನೋಡಿ, ಹಾಗೆ ಅಬ್ಸರ್ವ್ ಮಾಡಿ. ಬ್ಲಾಕಿ ಇಬ್ಬರು ಮಕ್ಕಳಲ್ಲಿ ಒಬ್ಬಳಾದರೂ ಒಂಚೂರು ಪರವಾಗಿಲ್ಲ, ಅಪರೂಪಕ್ಕೆ ಒಂದ್ಸಲ ಕೂಗ್ತಾಳೆ. ಇನ್ನೊಬ್ಳಿದ್ದಾಳೆ, ಅವಳು ಸಣ್ಣವಳ ದೊಡ್ಡವಳೋ ಗೊತ್ತಿಲ್ಲ, ಫುಲ್ ಸ್ಟಾಪೇ ಇಲ್ಲ ಕೂಗೋದ್ರಲ್ಲಿ, ಬರೀ ಕಾ ಕಾ ಕಾ. ಅವರಮ್ಮ ಬಂದ್ಲು ನೋಡಿ. ನೋಡಿ, ಅವರಮ್ಮ ಬಾಯಲ್ಲಿ ಏನು ಆಹಾರ ಇಟ್ಲು ಅಷ್ಟೇ ಸೌಂಡ್ಲೆಸ್ಸು. ಮತ್ತೆ ಅವರಮ್ಮ ಆಹಾರ ತರಕ್ಕೆ ಹೋದ್ಲ, ಇನ್ನು ಅವರಮ್ಮ ಬರೋವರೆಗೂ ಕಿರಿಸ್ತಾ ಇರ್ತಾರೆ. ಎಷ್ಟು ಡಿಸ್ಟರ್ಬ್ ಅಂದರೆ ನನಗೆ ವಿಡಿಯೋ ಮಾಡ್ಲಿಕ್ಕಾಗಲ್ಲ, ವಾಯ್ಸ್ ಓವರ್ ಕೊಡ್ಲಿಕ್ಕಾಗಲ್ಲ, ಮಕ್ಳಿಗೆ ಟ್ಯೂಷನ್ ಮಾಡಲಿಕ್ಕೂ ಅಷ್ಟೇ ಕಷ್ಟ ಆಗುತ್ತೆ. ಅಲ್ಲಿ ಜೋರು ಮಾಡಿದ್ರೆ ಈ ಮರಕ್ಕೆ ಬರ್ತಾಳೆ, ಆ ಹಲಸಿನ ಮರದಲ್ಲಿ ಜೋರು ಮಾಡಿದ್ರೆ ಇಲ್ಲಿ ಈ ನಮ್ಮ ಹಿಂದ್ಗಡೆ ಇರೋ ಹಲಸಿನ ಮರಕ್ಕೆ ಬಂದು ಕೂಗಿ ಕೂಗ್ತಾರೆ. ಇಲ್ಲಿ ನಾವು ಜೋರು ಮಾಡಿದ್ರೆ ಆ ಹಲಸಿನ ಮರಕ್ಕೆ ಹೋಗ್ತಾರೆ. ಎಷ್ಟು ಆಟ ಆಡಿಸ್ತಾರೆ ಗೊತ್ತಾ?
ಮಕ್ಕಳು ಈಗ ಸ್ವಲ್ಪ ದೊಡ್ಡವರಾಗಿದ್ದಾರೆ ಫ್ರೆಂಡ್ಸ್. ವಾಯ್ಸ್ ಇನ್ನೂ ದೊಡ್ಡದಾಗಿದೆ. ಫಸ್ಟ್ ಅವಾಗ ಮಗು ಥರ ವಾಯ್ಸ್ ಬರ್ತೈತೆ, ಸ್ವಲ್ಪ ದೊಡ್ಡ ವಾಯ್ಸ್ ಬಂದಿದೆ. ಮೊನ್ನೆ ಸಖತ್ ನನಗೆ ಬೇಜಾರಾಯಿತು. ಒಂದು ವೀಡಿಯೋ ನನಗೆ ಒಂದು ವಾರ ಆಯಿತು ಮಾಡಲಿಕ್ಕಾಗ್ತಾ ಇಲ್ಲ. ಬೆಳಗ್ಗೆನೂ ವಾಯ್ಸ್ ಇವ್ರದ್ದು, ಮಧ್ಯಾಹ್ನನೂ ವಾಯ್ಸು, ಸಂಜೆನೂ ವಾಯ್ಸು, ನೈಟು ಬೇರೆ ಥರ ವಾಯ್ಸು, ಅಂದರೆ ಟಿ ವಿ ಸೌಂಡು. ನನಗೆ ಎಡಿಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ, ವಾಯ್ಸ್ ಓವರ್ ಕೊಡಲಿಕ್ಕೆ ಆಗ್ತಾಯಿಲ್ಲ. ಮೊನ್ನೆ ಕೋಪ ಮಾಡಿಕೊಂಡು ಸ್ವಲ್ಪ ಜೋರು ಮಾಡಿದೆ. ಜೋರು ಮಾಡಿದ ತಕ್ಷಣ ಒಬ್ಬಳು ಮಗಳು ದೊಡ್ಡೋಳಾಗಿದ್ದಾಳೆ ಈಗ, ಅವಳು ಬಂದು ನನಗೆ ಎಷ್ಟು ಜೋರು ಮಾಡಿದ್ದಾಳೆ ತೋರಿಸ್ತೀನಿ ಬನ್ನಿ. ಈಗ ನೋಡಿ, ಇವಳು ಬ್ಲಾಕಿ ಮಗಳು ಬಂದಿದ್ದಾಳೆ. ನಾನು ಸುಮ್ಮನೆ ಒಳಗಡೆನೇ ಇದ್ದೀನಿ, ಒಳಗಡೆ ವಿಂಡೋಯಿಂದ ಅಷ್ಟೇ ನಾನು ವೀಡಿಯೋ ಮಾಡ್ತಾ ಇರೋದು. ಈಗ ಹೊರಗಡೆ ಬಂದಮೇಲೆ ನೋಡಿ ನಂದು ಅವಳದು ಪ್ರೀತಿ ಜಗಳ ಹೇಗಿರುತ್ತೆ ಅಂತ ನೋಡಿ.
ಏನು? ಆ ನಾನು ಬರಲ್ಲ. ನೀನು ಎಷ್ಟು ಕರೆದ್ರೂ ನಾನು ಬರಲ್ಲ.
ಬ್ಲಾಕಿ ಮಗಳದು, ಇವಳಿಗೆ ಸ್ವೀಟಿ ಅಂತ ಹೆಸರಿಟ್ಟಿದ್ದೀನಿ ನಾನು.
ಕೋಪ ಬಂದಿದೆ ನಿನ್ನ ಮೇಲೆ ನನಗೆ.
ಸ್ವೀಟಿದು ನಂದು ಪ್ರೀತಿ ಜಗಳ ಹೇಗಿರುತ್ತೆ ನೋಡಿ.
ಬರಲ್ಲ, ಬರಲ್ಲ, ಬರಲ್ಲ. ನೀನು ಎಷ್ಟೇ ಕೂಗಿದ್ರು ನಾನು ಬರಲ್ಲ. ನಿಮ್ಮಮ್ಮನೂ ಹೀಗೆ ನಂಗೆ ಡಿಸ್ಟರ್ಬ್ ಮಾಡ್ತಾಯಿದ್ಲು. ಲೈವ್ ಮಾಡೋ ಟೈಮಿಗೆ ಕರೆಕ್ಟಾಗಿ ಕೂಗ್ತಿದ್ಲು. ಯಾವುದಾದ್ರೂ ವೀಡಿಯೋ ಎಡಿಟ್ ಮಾಡೋ ಟೈಮಿಗೆ ಕರೆಕ್ಟಾಗಿ ಕೂಗ್ತಾಯಿದ್ಲು. ಇವಾಗ ನೀನು ಕೂಗಕ್ಕೆ ಶುರು ಮಾಡಿದ್ಯಾ. ಬರಲ್ಲ ನಾನು. ನೀನು ಎಷ್ಟು ಕೂಗಿದ್ರು ನಾನು ಬರಲ್ಲ. ಈಗ ಸ್ವಲ್ಪ ದೊಡ್ಡೋಳಾಗಿದ್ದೀನಿ ಅಂತ ಇಲ್ಲಿ ಬಂದು ಕೂಗ್ತಿದೀಯಾ? ಇಷ್ಟು ದಿನ ಮರದೊಳಗೇ ಕೂಗ್ತಾ ಇದ್ದೆ, ಮರದೊಳ ಅಲ್ಲೇ ಪೊಟ್ರಲ್ಲಿ ಕೂತ್ಕೊಂಡು. ಈಗ ಇಲ್ಲಿ ಬಂದು ಕೂಗ್ತಾ ಇದೀಯಾ? ಬರಲ್ಲ, ನಾನು ಮಾತ್ರ ಬರಲ್ಲ. ನೀನು ಎಷ್ಟು ಕೂಗಿದ್ರು ನಾನು ಬರಲ್ಲ. ಅಮ್ಮ ಅಮ್ಮ ಅಂತ ಕರೆದ್ರು ಬರಲ್ಲ, ಆಂಟಿ ಆಂಟಿ ಅಂತ ಕರೆದ್ರು ಬರಲ್ಲ, ನೀನು ಏನು ಕರೆದ್ರು ಬರಲ್ಲ. ನೀನು ಎಷ್ಟಾರು ಕೂಗು, ನೀನು ಎಷ್ಟಾರು ಕೂಕೋ, ನಾನು ಬರಲ್ಲ. ನಿಮ್ಮಮ್ಮ ನಿನ್ನನ್ನು ಅಭ್ಯಾಸ ಮಾಡಿಸ್ಬಿಟ್ಟಿದ್ದಾಳಲ್ಲ, ಇಲ್ಲಿ ಹೋಗು ಆಶಕ ಎಲ್ಲ ಕೊಡ್ತಾಳೆ, ಊಟ ನೀರು ಎಲ್ಲ ಕೊಡ್ತಾಳೆ ಅಂತ ಅಭ್ಯಾಸ ಮಾಡಿಸಿದಾಳ.
ನೋಡಿ ಫ್ರೆಂಡ್ಸ್, ಎಷ್ಟು ಕೂಗ್ತಾ ಇದ್ದಾಳೆ. ನಾನು ಬರಲ್ಲ ಅಂದರೂ ಕಿರಿಚ್ತಾ ಇದ್ದಾಳೆ. ಹ್ಞೂ ಹ್ಞೂ ಬರಲ್ಲ ಬರಲ್ಲ ಬರಲ್ಲ. ಏನು ಗೊತ್ತಾ, ಇವರಮ್ಮ ಹೀಗೆ ಬರ್ತಾ ಇದ್ಲು. ಸರಿ, ನಾನು ದಿನ ಬರ್ತಾಳಲ್ಲ ಬಿಡು ಅಂತ ಹೇಳಿ ಊಟ ನೀರು ಎಲ್ಲ ಕೊಟ್ಟರೆ ನಂಗೆ ಎಷ್ಟು ಕಾಟ ಕೊಡ್ತಾ ಇದ್ದಾರೆ ಇವರು ಎಲ್ಲ ಸೇರ್ಕೊಂಡು, ಇವ್ರ ಫ್ಯಾಮಿಲಿನೇ ಸೇರ್ಕೊಂಡು ಎಷ್ಟು ಕಾಟ ಕೊಡ್ತಾ ಇದ್ದಾರೆ ಗೊತ್ತಾ. ಕರೆಕ್ಟಾಗಿ ನಾನು ಏನಾದರೂ ವಿಡಿಯೋ ಎಡಿಟ್ ಮಾಡೋ ಟೈಮ್ಗೆ ಇನ್ನೇನು ವಾಯ್ಸ್ ಓವರ್ ಕೊಡಬೇಕು, ಶುರು ಮಾಡ್ಕೊಳ್ತಾರೆ ಕೂಗ್ಲಿಕ್ಕೆ, ಕಿರಿಚ್ಲಿಕ್ಕೆ. ಇವತ್ತು ನಾನು ನೀರಿಟ್ಟಿಲ್ಲ ಇವತ್ತು, ಅದಕ್ಕೆ ಕಿರಿ ಕೂಗ್ತಾ ಇರೋದಲ್ಲಿ. ನೀರಿಟ್ಟಿಲ್ಲ ನಾನು ಇವತ್ತು. ಡೈಲಿ ನೀರಿಡ್ತಾ ಇದ್ದೆ ಅಲ್ಲಿ. ಎಲ್ಲ ಇಡ್ತೀನಿ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಇಡ್ತೀನಿ. ಈಗ ಮರ್ತುಬಿಟ್ಟಿದ್ದೆ ನಾನು, ಖಾಲಿ ಆಗಿರೋದು ನೋಡಿರಲಿಲ್ಲ. ಆದರೂ ಸ್ವಲ್ಪ ಇವಳಿಗೆ ಜೋರು ಮಾಡಿಬಿಟ್ಟೆ ಇಡ್ತೀನಿ, ತಡೀರಿ. ನೋಡಿ, ನಮ್ಮ ರೂಮ್ ಪಕ್ಕಕ್ಕೇ ನಾನು ವೀಡಿಯೋ ಎಲ್ಲ ಎಡಿಟಿಂಗ್ ಮಾಡೋ ಟೈಮಿಗೆ ಕರೆಕ್ಟಾಗಿ ಶುರು ಮಾಡ್ಕೊಳ್ತಾರೆ ಇವ್ರು ಕೂಗ್ಲಿಕ್ಕೆ, ಕಿರ್ಚಲಿಕ್ಕೆ. ನೀರಿಡಬೇಕಾ ನೀರಿಡಬೇಕಾ ಹೇಳು, ನೀರು ಬೇಕಾ ಊಟ ಬೇಕಾ? ನೀವು ಇನ್ಮೇಲಿಂದ ನನಗೆ ಡಿಸ್ಟರ್ಬ್ ಮಾಡಲ್ಲ ಅಂದರೆ ಕೊಡ್ತೀನಿ. ಡಿಸ್ಟರ್ಬ್ ಮಾಡ್ತೀರಾ ಹೇಳು? ಮಾಡ್ತಾಳಂತೆ ನೋಡ್ರಿ, ಡಿಸ್ಟರ್ಬ್ ಮಾಡ್ತಾಳಂತೆ ನನಗವಳು. ನೀನು ಇನ್ಮೇಲೆ ನನಗೆ ಡಿಸ್ಟರ್ಬ್ ಮಾಡ್ತೀಯಾ ಅಂದರೆ ನಾನು ಕೊಡಲ್ಲ. ಇಲ್ಲ ಡಿಸ್ಟರ್ಬ್ ಮಾಡಲ್ಲ ನಾನು ಅನ್ನೋದಿದ್ರೆ ಕೊಡ್ತೀನಿ. ಏನು ಹೇಳಿ ಇವಾಗ ಹೇಳು. ಹಾಂ, ಎಷ್ಟು ಕೂಗ್ತೀರಾ, ಎಷ್ಟು ಕಿರಿಚ್ತೀರಾ, ಎಷ್ಟು ನಂಗೆ ತೊಂದರೆ ಕೊಡ್ತೀರಾ? ಹೋಗ್ಲಿ ಪಾಪ, ಹೋಗ್ಲಿ ಪಾಪ ಬಿಡು, ಸಣ್ಣ ಪಾಪು ಇದೆಯಲ್ಲ ನೀನು ಅಂದ್ಕೊಂಡು ಬಿಟ್ಕೊಂಡು ಬಂದರೆ ಈಗ ಸ್ವಲ್ಪ ದೊಡ್ಡಕ್ಕಾದ್ಮೇಲೆ ಅದನ್ನೇ ಶುರು ಮಾಡ್ಕೊಂಡಿದ್ಯಾ ನೀನು. ಮಾತಾಡ್ಸಲ್ಲ ಹೋಗು, ನಿನ್ ಚಾಳಿ ಬಿಟ್ಟೆ ನಾನು. ಟೂ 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 ದೂರದಲ್ಲಿ ಯಾರೋ ಅವ್ರ ಅಮ್ಮನ ಯಾರೋ ಕಿರಿಚ್ತಾ ಇದ್ದಾರೆ ನೋಡಿ. ದೂರದಲ್ಲಿ ಒಂದು ಲೈಟ್, ಇವಳು ಕೂಗಿದ ತಕ್ಷಣ ಅಲ್ಲೊಂದು ಲೈಟ್ ಸೌಂಡ್ ಕೇಳುತ್ತೆ. ಏನು ಇವಾಗ ನಿಂಗೆ ನೀರು ಬೇಕು ಅಂದರೆ ಕೊಡಲ್ಲ, ಡಿಸ್ಟರ್ಬ್ ಮಾಡಲ್ಲ ಅಂತ ಹೇಳು ಒಂದ್ಸಲ. ನೋಡ್ರಿ ಇಲ್ಲಿ ಹೆಂಗೆ ಹೆಂಗೆ ಹೇಳ್ತೀವಿ, ಕ್ವಕ್ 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 ಅಂತಿದ್ದಾಳೆ. ಇಷ್ಟೊತ್ತು ತನಕ ಬಂದಿದ್ದು ವಾಯ್ಸೇ ಬೇರೆ, ಈಗ ಬಂದಿದ್ದು ವಾಯ್ಸೇ ಬೇರೆ. ಕೋಪ ಬಂತವಳಿಗೆ, ಹಾರೋದ್ಲು ನೋಡ್ರಿ. ಮತ್ತೆ ಬರ್ತಾಳೆ ಇನ್ನೊಂದು ಐದೇ ನಿಮಿಷ. ನನಗೆ ಬೈದ್ಬಿಟ್ಟು ಓಡೋಗ್ಬಿಟ್ಲು ಅವಳು, ಕೊಕ್ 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 ಕಕ್ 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 ಅಂತ.
ಫ್ರೆಂಡ್ಸ್, ನನ್ನ ವಿಡಿಯೋ ನೋಡಿ ನಿಮಗೆಲ್ಲ ಏನನ್ನಿಸ್ತು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ನಮ್ಮ ಬ್ಲಾಕಿ ಹಾಗೂ ಅವಳ ಮಕ್ಕಳಿಗೆ ಒಂದು ಗಾಡ್ ಬ್ಲೆಸ್ ಹೇಳಿ. Thank you so much.